Hi, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ. ನಾನಿವತ್ತು ನಿಮ್ಮದು RGHCL ಇನ್ನೊಂದು ಪ್ಲಾಟಿಗೆ ಕರ್ಕೊಂಬಂದಿದ್ದೀನಿ. ಇದು ಎಲ್ಲಿ ಬರುತ್ತೆ ಅಂದರೆ ಸೊಂಡೆಕೊಪ್ಪ ಮೇನ್ ರೋಡಲ್ಲಿ. ಬನ್ನಿ, ಇದು ಯಾವ ಥರ ಇದೆ ಅಂತ ಲೊಕೇಶನ್ ತೋರಿಸ್ತೀನಿ, ಸಾರಿ ಡೆಮೋ ರೂಮ್ ತೋರಿಸ್ತೀನಿ. ಬನ್ನಿ ಯಾವ ಥರ ಇದೆ ಅಂತ. ಇದು ಮೇನ್ ಡೋರು. ಆಲ್ಮೋಸ್ಟ್ ಎಲ್ಲದೂ ಒಂದೇ ಥರ ಬರುತ್ತೆ, ಗೌರ್ಮೆಂಟ್ ಇದೆಲ್ಲ ಒಂದೇ ಥರ ಬರುತ್ತೆ ನೋಡಿ. ಇದು ಡೋರು. ನನಗೆ ಗೊತ್ತಿರೋ ಮಟ್ಟಿಗೆ ಚೆನ್ನಾಗಿರೋ ವುಡ್ಡೇ ಹಾಕಿದ್ದಾರೆ. ಡೆಮೋ ರೂಮ್ ಇದು. ಸೊ ನೋಡ್ತಾ ಇರ್ಬೋದು, ಅವರೆಲ್ಲ ಸೆಟಪ್ ಮಾಡ್ಕೊಂಡಿದ್ದಾರೆ. ಇಷ್ಟು ಹಾಲ್ ಬರುತ್ತೆ. ಇದು ಎಕ್ಸಾಕ್ಟ್ ಮೆಜರ್ಮೆಂಟ್ ನನಗೆ ಗೊತ್ತಿಲ್ಲ, ಒಂದ್ಸಲ ಕೇಳ್ಬಿಟ್ಟು ನಾನು ನಿಮಗೆ ತಿಳಿಸ್ತೀನಿ. ಇದಕ್ಕೂ ಅಷ್ಟೇ ವೆಂಟಿಲೇಷನ್ ಎಲ್ಲ ತುಂಬ ಚೆನ್ನಾಗಿದೆ ನೋಡಿ. ಇದು ಹಾಲು ನೋಡ್ತಾ ಇರ್ಬೋದು. ಟೈಲ್ಸ್ ಎಲ್ಲ ಆಲ್ರೆಡಿ ಹಾಕಿದ್ದಾರೆ, ಟೈಲ್ಸ್ ಕೂಡ ನೋಡಿ. ಮತ್ತು ಕಿಚನ್ ತೋರಿಸ್ತೀನಿ ಬನ್ನಿ. ಕಿಚನ್ ಇದು ಒಂದು ಸ್ಲ್ಯಾಬ್ ಇದೆ, ಒಂದು ಸ್ಲ್ಯಾಬು ಮತ್ತು ಇಲ್ಲಿ ಮೇಲ್ಗಡೆ ಒಂದು ಸ್ಟೋರೇಜ್ ಮಾಡಲಿಕ್ಕೆ. ಸೇಮ್ ಎಲ್ಲ ಫ್ಲಾಟಲ್ಲೂ ಯಾವ ಥರ ಇದೆ ಅದೇ ಥರ ಇದೆ, ಬಟ್ ಇದೊಂದು ಸ್ವಲ್ಪ ಫಿನಿಶ್ ಮಾಡಿದ್ದಾರೆ, ಹಂಗಾಗಿ ತೋರಿಸ್ತಿದ್ದೀನಿ. ಇದು ನೋಡಿ ವಾಶ್ ಬೇಷನ್ನು, ಇದನ್ನು ಅಷ್ಟೇ ಆಲ್ರೆಡಿ ಫಿಕ್ಸ್ ಮಾಡಿದ್ದಾರೆ. ಇಲ್ಲಿ ಪಾಯಿಂಟ್ ಇಟ್ಟಿದ್ದಾರೆ, ವಾಟರ್ ಪ್ಯೂರಿಫೈಗೆ ಪಾಯಿಂಟ್ ಇಟ್ಟಿದ್ದಾರೆ, ಮತ್ತು ಇಲ್ಲೊಂದು ಪ್ಲಗ್ ಪಾಯಿಂಟ್ ಇಟ್ಟಿದ್ದಾರೆ. ಬನ್ನಿ, ಇದು ಇಲ್ಲೂ ಅಷ್ಟೇ ಎರಡು ವಿಂಡೋ ಇದೆ, ಇದೊಂದು ವಿಂಡೋ ಮತ್ತು ಇದೊಂದು ವಿಂಡೋ. ಸೊ ಇಲ್ಲಿ ವಾಷಿಂಗ್ ಮಿಷಿನ್ ಇಡೋಕ್ಕೆ ಮತ್ತು ಇದಕ್ಕೆ ಪಾತ್ರೆ ತೊಳೆಯಲಿಕ್ಕೆ ಎಲ್ಲ ಜಾಗ ಮಾಡಲಿಕ್ಕೆ ಇಲ್ಲೂ ಟ್ಯಾಪ್ ಬಿಟ್ಟಿದ್ದಾರೆ ನೋಡ್ಬೋದು. ಇಲ್ಲಿ ಸ್ವಿಚ್ ಬೋರ್ಡು ಟ್ಯಾಪ್ ಎರಡೂ ಇದೆ. ವಾಷಿಂಗ್ ಮಿಷಿನ್ ಇಡಲಿಕ್ಕೆ ಅಂತಲೇ ಮಾಡಿದ್ದಾರೆ ಅನ್ಕೊಂತೀನಿ ನಾನು. ನೋಡ್ತಾ ಇರ್ಬೋದು ಟೈಲ್ಸು, ಇದಕ್ಕೂ ಅಷ್ಟೇ ಈ ಥರ ಟೈಲ್ಸ್ ಎಲ್ಲ ಆಲ್ರೆಡಿ ಹಾಕಿದ್ದಾರೆ. ಇನ್ನು ರೂಮು ಮತ್ತು ಬಚ್ಚಲ ಮನೆ, ಬಾತ್ರೂಮು ನೋಡಿ. ಇದು ವೆಸ್ಟರ್ನ್ ಟಾಯ್ಲೆಟು ನೋಡ್ತಾ ಇರ್ಬೋದು. ಇದಕ್ಕೂ ಅಷ್ಟೇ ವೆಸ್ಟರ್ನ್ ಟಾಯ್ಲೆಟು, ಒಂದು ಟಾಯ್ಲೆಟು, ಒಂದು ಸ್ನಾನದ ಮನೆ, ಹ್ಯಾಂಡ್ ವಾಶು ಮತ್ತು ಸ್ನಾನದ ಮನೆ ಇಟ್ಟು ಒಟ್ಟಿಗೆ. ಬನ್ನಿ ಮತ್ತೆ ರೂಮ್ ತೋರಿಸ್ತೀನಿ. ರೂಮು ಆಲ್ಮೋಸ್ಟ್ ಎಲ್ಲ ಸೇಮೇ ಬರುತ್ತೆ. ಅವರು ಆಫೀಸ್ ಸೆಟಪ್ ಮಾಡ್ಕೊಂಡಿದ್ದಾರೆ. ಇದಕ್ಕೂ ಸೇಮ್ ಒಂದು ಇದು ಕೊಟ್ಟಿದ್ದಾರೆ ಸ್ಟೋರೇಜು, ವೆಂಟಿಲೇಷನ್ಗೆ ಅಂತ ಒಂದು ವಿಂಡೋ. ಒಂದು ಕ್ವೀನ್ ಸೈಜ್ ಮಂಚ ಹಾಕ್ಬೋದು, ಅಷ್ಟು ಜಾಗ ಇದೆ. ಅಷ್ಟು ಮಾತ್ರ ಒಂದು ಫ್ಯಾಮಿಲಿಗೆ ಕಂಫರ್ಟಬಲ್ ಆಗಿದೆ ಅಂತಲೇ ಹೇಳ್ಬೋದು ನೋಡಿ. ಇದಕ್ಕೂ ಅಷ್ಟೇ, ಇದು ಡೋರು, ಇದಕ್ಕೂ ವುಡ್ಡು ಡೋರ್ ಹಾಕಿದ್ದಾರೆ. ಅದಕ್ಕೆಲ್ಲ ಪ್ಲಾಸ್ಟಿಕ್ಕು. ಮೇನ್ ಡೋರು ಮತ್ತು ರೂಮಿಗೆ ಮಾತ್ರ ವುಡ್ಡು ಡೋರ್ ಹಾಕಿದ್ದಾರೆ. ನನ್ನ ಕೇಳೋದಾದರೆ ನಿಜವಾಗ್ಲೂ ಕ್ವಾಲಿಟಿ ಚೆನ್ನಾಗಿದೆ. ಇದಕ್ಕೆಲ್ಲ ಪ್ಲಾಸ್ಟಿಕ್ ಡೋರ್ಸು, ಆಲ್ಮೋಸ್ಟ್ ಬಾತ್ರೂಮು ಬಚ್ಚಲ ಮನೆ ಎರಡಕ್ಕೂ ಪ್ಲಾಸ್ಟಿಕ್ ಡೋರ್ ಹಾಕಿದ್ದಾರೆ. ಇದು ಖಾಲಿ ಬಿಟ್ಟಿದ್ದಾರೆ. ಹಾಗೆಯೇ ಇಲ್ಲಿ TV point ಬಿಟ್ಟಿದ್ದಾರೆ. ಇಷ್ಟಿದೆ ಮನೆ, ನೋಡ್ತಾ ಇರ್ಬೋದು. ಒಂದು ಫ್ಯಾಮಿಲಿಗೆ ಕಂಫರ್ಟಬಲ್ ಆಗಿದೆ, ಆರಾಮಾಗಿ ಒಂದು ಫ್ಯಾಮಿಲಿ ಇರ್ಬೋದು.
ನಾನು ಹೆಸರುಘಟ್ಟದ್ದೆಲ್ಲ ಯಾವ ಥರ ತೋರಿಸ್ದೆ ಅದೇ ಥರ ಇದನ್ನು ಮಾಡಿರೋದು. ಒಂದು ಫ್ಲೋರಲ್ಲಿ ನಾಲ್ಕು ನಾಲ್ಕು ಮನೆ ಇದೆ. ಇದು ಎರಡು ಮನೆ, ಆ ಕಡೆ ಎರಡು ಮನೆ, ನಾಲ್ಕು ಮನೆ ಇದೆ. ಇದು ಇನ್ನೂ ರೆಡಿ ಆಗಿಲ್ಲ, ಅದು ಡೆಮೋ ರೂಮ್ ಮಾತ್ರ ರೆಡಿ ಆಗಿರೋದು. ಇದು ನೋಡಿ, ನಿಮಗೆ ಖಾಲಿ ಖಾಲಿ ಬಿದ್ದಿದೆ, ಇದಿನ್ನೂ ರೆಡಿ ಆಗಿಲ್ಲ. ಇದರಲ್ಲಿ ಒಂದು 80 ಫ್ಲಾಟ್ಸ್ ಅಷ್ಟೇ ಅಂತ ಬುಕ್ ಆಗಿರೋದು. ನೋಡಿ, ಇದೆಲ್ಲ ಖಾಲಿ ಬಿದ್ದಿದೆ, ಇನ್ನೂ ರೆಡಿ ಆಗಿಲ್ಲ. ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ. ಲೊಕೇಶನ್ ಎಲ್ಲ ನಾನು ಮೆನ್ಷನ್ ಮಾಡಿರ್ತೀನಿ ಯೂಟ್ಯೂಬ್ ಚಾನಲಲ್ಲಿ. ನೋಡಿ, ಇದೆಲ್ಲ ರೆಡಿ ಆಗ್ತಾ ಇದೆ ಇನ್ನೂ. ಇದು ಸೊಂಡೆಕೊಪ್ಪದ ಹತ್ರ ಗೇರಹಳ್ಳಿ ಅಂತ ಬರುತ್ತೆ. ಅಲ್ಲಿ ಬರೋದು. ಮೇಯ್ನ್ ರೋಡಿಂದ, ಸೊಂಡೆಕೊಪ್ಪ ಟು ತಾವರೆಕೆರೆ ಮೇಯ್ನ್ ರೋಡಿಂದ ನಿಮಗೆ ಒಂದು 100 ಮೀಟರ್ಸ್ ಅಷ್ಟೇ ಆಗೋದು. ಲೊಕೇಶನ್ ಅಂತೂ ನೋಡ್ಲಿಕ್ಕೆ ತುಂಬ ಚೆನ್ನಾಗಿದೆ. ಲೊಕೇಶನ್ನ ನಾನು ಮೆನ್ಷನ್ ಮಾಡಿರ್ತೀನಿ. ನಾವು ನೆಲಮಂಗ್ಲ ಕಡೆಯಿಂದ ಹೋದರೆ ಲೆಫ್ಟಿಗೆ ಬರುತ್ತೆ. ಆ ಕಡೆ ತಾವರೆಕೆರೆ ಕಡೆಯಿಂದ ಬಂದರೆ ರೈಟಿಗೆ ಸಿಗುತ್ತೆ. ಲೇಔಟ್ ಇನ್ನೂ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ, ಯಾವುದೂ ಫಿನಿಶ್ ಆಗಿಲ್ಲ. ಒಂದೇ ಒಂದು ಡೆಮೋ ರೂಮ್ ಮಾತ್ರ ಫಿನಿಶ್ ಮಾಡಿ ಇಟ್ಟಿದ್ದಾರೆ ಅಷ್ಟೇ. ಇವಾಗ ವರ್ಕ್ ಸ್ಟಾರ್ಟ್ ಮಾಡಿದ್ದಾರೆ, ವರ್ಕ್ ಆಗ್ತಾ ಇದೆ, ನೋಡ್ತಾ ಇರ್ಬೋದು ನೀವು. ಸೇಮ್ ನಾನು ಅಬ್ಬಿಗೆರೆಲೆಲ್ಲ ಯಾವ ಥರ ತೋರಿಸ್ದೆ ಅದೇ ಥರ ಫ್ಲಾಟ್ಸ್ ಇದು. ಆ ಕಡೆ ಎರಡು, ಈ ಕಡೆ ಎರಡು, ಟೋಟಲ್ಲು 18 ಬ್ಲಾಕ್ ಬರುತ್ತೆ. ಒಂದೊಂದು ಬಿಲ್ಡಿಂಗಲ್ಲಿ, ಒಂದೊಂದು ಬ್ಲಾಕಲ್ಲಿ ನಿಮಗೆ 16 ಮನೆ ಬರುತ್ತೆ. ಟೋಟಲ್ಲು 288 ಮನೆ ಟೋಟಲಾಗಿ ಬರೋದು. ಈ 288 ಮನೇಲಿ ಬರೀ 88 ಅಷ್ಟೇ ಬುಕ್ ಆಗಿರೋದಂತೆ ಇವಾಗ ಆಲ್ರೆಡಿ. ಇನ್ನು ಉಳಿದಿರೋದು ಇನ್ನೂ ಬುಕ್ಕಿಂಗ್ ಆಗಿಲ್ಲ ಅಂತ ಹೇಳಿದ್ರು ನನಗೆ ಅಲ್ಲಿ ಇನ್ಫಾರ್ಮೇಷನ್ ಕೊಡೋರು. ವೆಂಟಿಲೇಷನ್ ಎಲ್ಲ ತುಂಬ ಚೆನ್ನಾಗಿದೆ, ನೋಡ್ತಾ ಇರ್ಬೋದು. ಇವಾಗ ವರ್ಕ್ ಮಾಡ್ತಾ ಇದ್ದಾರೆ. ಎಲ್ಲ ಕೆಲಸದವರೆಲ್ಲ ಅಲ್ಲೇ ಇದ್ದರು, ಅಲ್ಲೇ ವರ್ಕ್ ನಡೀತಾ ಇತ್ತು ನಾನು ಹೋದಾಗ್ಲೂ. ನಿಮಗೆ ಇನ್ನೂ ಒಂದು 1.5 year, 2 years ಆಗುತ್ತೆ ಇದು ವರ್ಕು ಫಿನಿಶ್ ಆಗಲಿಕ್ಕೆ. ಯಾರಿಗಾದರೂ ಅಪ್ಲಿಕೇಶನ್ ಹಾಕೋಬೇಕು ಅಂತ ಇದ್ದರೆ ದಯವಿಟ್ಟು ನೀವು RGSL website ಅಥವಾ ಸೈಬರ್ ಸೆಂಟ್ರಿಗೆ ಹೋಗಿ ಅಪ್ಲೈ ಮಾಡಿ. ಯಾವುದೇ ಕಾರಣಕ್ಕೂ ಮಾರ್ಕೆಟಿಂಗ್ ಟೀಮ್ಗಾಗಲಿ, ಮಾರ್ಕೆಟಿಂಗ್ ಕಂಪ್ನಿಗಾಗಲಿ ಹೋಗಿ ನೀವು ದುಡ್ಡು ಕೊಟ್ಟು ಅವರ ಹತ್ರ ನೀವು ಬುಕ್ ಮಾಡಿಸ್ಲಿಕ್ಕೆ ಹೋಗಬೇಡಿ. ಯಾಕಂದರೆ ಕೆಲವೊಂದು ಮಾರ್ಕೆಟಿಂಗ್ ಟೀಮ್ಗಳು ನಾವು ಮಾರ್ಕೆಟಿಂಗ್ ಮಾಡ್ತಾಯಿದ್ದೀವಿ ಇದನ್ನು ಅಂತ ಹೇಳ್ತಿದ್ದಾರೆ. ಅದಕ್ಕೋಸ್ಕರ ನೀವೇ ಆಗಿ ಸ್ವಂತವಾಗಿ ಹೋಗಿ ನೀವು ಅಪ್ಲೈ ಮಾಡ್ಬೋದು. ಯಾವುದೇ ಥರ ಮಾರ್ಕೆಟಿಂಗ್ ಕಂಪ್ನಿಗೆ ಹೋಗಲಿ, ಯಾರದೇ ಬೇರೆ ಅನ್ನೋನ್ ಪರ್ಸನ್ಗೆ ದುಡ್ಡು ಕೊಟ್ಟು ನೀವು ಮೋಸ ಹೋಗಬೇಡಿ. ನೀವೇ ಡೈರೆಕ್ಟಾಗಿ ಹೋಗಿ ಅಪ್ಲೈ ಮಾಡಿ. ಆಮೇಲೆ ನಿಮಗೆ ಅದು ಅಕೌಂಟ್ ನಂಬರ್ ಬಂದಮೇಲೆ ನಿಮಗೆ ಡೌನ್ ಪೇಮೆಂಟ್ ಬರೋದು. ಬಟ್ ಇವಾಗಲೇ ಎಲ್ರಿಗೂ ದುಡ್ಡು ಕೊಟ್ಟು ಮೋಸ ಹೋಗಬೇಡ್ರಿ ಅಂತ ಹೇಳ್ತೀನಿ. ಎಷ್ಟೊಂದು ಜನ ನನಗೆ ಮೆಸೇಜ್ ಮಾಡ್ತಾ ಇದ್ದಾರೆ, ಮೇಡಮ್ ನಾವು ಅವ್ರನ್ನ ಹಿಡ್ದು ಕಟ್ಟಿದ್ವಿ, ಇವ್ರನ್ನ ಹಿಡಿದು ಕಟ್ಟಿದ್ವಿ, ಹಾಗಿಲ್ಲ ಹಾಗೆ ಹೀಗೆ ಅಂತ. ದಯವಿಟ್ಟು ನೀವು ಅಪ್ಲೈ ಮಾಡಿದ್ಮೇಲೆ ಅಕ್ನಾಲಜ್ಮೆಂಟ್ ತಗೊಂಡೋಗಿ ವಿಚಾರಿಸಿ ಅಕೌಂಟ್ ನಂಬರ್ ಕೊಟ್ಟ ಮೇಲೇ ಬರುತ್ತೆ ಅದು. ಅಕೌಂಟ್ ನಂಬರ್ ಕೊಟ್ಟ ಮೇಲೆ ನಿಮಗೆ ಡೆಪಾಸಿಟ್ ಮಾಡಲಿಕ್ಕಾಗುತ್ತೆ ₹50,000 ಡೌನ್ ಪೇಮೆಂಟು. ದಯವಿಟ್ಟು ಯಾರನ್ನು ಯಾರ ಕೈಗೂ ದುಡ್ಡು ಕೊಡೋಕೆ ಹೋಗಬೇಡಿ, ಅಕೌಂಟಿಗೆ ಡೈರೆಕ್ಟ್ ಡೆಪಾಸಿಟ್. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೆ ನೋಡ್ತಿದ್ದೀರಾ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಯಾರಿಗೆಲ್ಲ ಯೂಸ್ ಆಗುತ್ತೆ ಈ ವಿಡಿಯೋಸ್ ಶೇರ್ ಮಾಡಿ ದಯವಿಟ್ಟು. Thank you for watching.